ನಮಸ್ಕಾರ ವೀಕ್ಷಕರು, ಈ ವಿಡಿಯೋದಲ್ಲಿ ಮುಖ್ಯವಾದ ಮಾಹಿತಿ ಶೇರ್ ಮಾಡಲು ಹೋಗ್ತಾ ಇದ್ದೇನೆ. ಓಕೆ, ಸೊ ಇವತ್ತು ಈವ್ನಿಂಗ್ ಅಥವಾ ನೈಟ್ ನಾನು ನಿಮಗೆ ಒಂದು ಭಾಳ ಇಂಪಾರ್ಟೆಂಟ್ ವಿಡಿಯೋನ ನಿಮಗೆ ತರ್ತಾ ಇದ್ದೇನೆ. ಓಕೆ, ಆದ ವಿಡಿಯೋನ ಮಿಸ್ ಮಾಡ್ಕೊಳ್ಬೇಡಿ. ಮತ್ತು ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ಮಾತ್ರ ಲೈಕ್ ಮಾಡಿ. ಸೊ ಮೊದಲನೇ ಅಪ್ಡೇಟ್ ಏನಪ್ಪ ಅಂದರೆ, ಸೊ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಕೆ ಸಿ ಟಿ ವಿದ್ಯಾರ್ಥಿಗಳಿಗೆ ಸ್ಪಾಟ್ ರ್ಯಾಂಕಿಂಗ್ ಕೊಡಲಾಗುತ್ತೆ. ಪ್ರೆಸೆಂಟ್ ಇರುವಂಥ ರ್ಯಾಂಕಿಂಗ್ನಲ್ಲಿ ಏನೋ ಬದಲಾವಣೆ ಆಗೋದಿಲ್ಲ, ನೆನಪಿರಲಿ. ಸ್ಪಾಟ್ ರ್ಯಾಂಕಿಂಗ್ ಕೆಲವು ಕೋಡಿಂಗ್ ಮುಖಾಂತರ ಅದನ್ನು ಯೂಸಲಿ ಕೊಡ್ತಾರೆ. ಆಲ್ರೆಡಿ ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೇನೆ. ಒಟ್ಟಾಗಿ ಇವತ್ತು ಅಥವಾ ನಾಳೆ ಒನ್ ಟೂ ಟು ತ್ರೀ ಡೇಸಲ್ಲಿ ನಿಮಗೆ ಫಲಿತಾಂಶ ಬರುತ್ತೆ. ಮಾರ್ಕ್ಸ್ ಎಂಟ್ರಿ ಅಂದರೆ ಯಾರು ರಿಪೀಟರ್ ಆಗಿದ್ದು ಮಾರ್ಕ್ಸ್ ಎಂಟ್ರಿ ಮಾಡಿಲ್ಲ, ಮಾಡಿರ್ತೀರ, ಸೊ ನಂತರ ಸ್ಪಾಟ್ ರ್ಯಾಂಕಿಂಗ್ ನಿಮಗೆ ಬಿಡ್ತಾರೆ. ಸೊ ಮತ್ತು ನೀಟ್ ವಿದ್ಯಾರ್ಥಿಗಳಾಗಿದ್ದು ಕೆ ಸಿ ಟಿ ಒಟ್ಟು ಬರದೇ ಇಲ್ಲಪ್ಪ ಅಂದರೆ ಅಂಥ ವಿದ್ಯಾರ್ಥಿಗಳಿಗೆ ಮಾರ್ಕ್ಸ್ ಎಂಟ್ರಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಓಕೆ, ಸೊ ಆಮೇಲೆ ಈಗ ಪ್ರೆಸೆಂಟ್ಲಿ ಕೆಇನಲ್ಲಿ ನಡೀತಿರುವುದು ವೈದ್ಯಕೀಯ ತಪಾಸಣೆಗಾಗಿ ಒಂದು ಸ್ಲಾಟ್ ಬುಕ್ಕಿಂಗ್ ನಡೀತಾ ಇದೆ. ಓಕೆ, ಯಾರು ಪಿ ಎಚ್ ಆಗಿದ್ದು ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಕೆಇಗೆ ವಿಸಿಟ್ ಮಾಡಬೇಕಾಗುತ್ತೆ. ಬಟ್ ಅದಕ್ಕಿಂತ ಮುಂಚೆ ಬುಕ್ ಮಾಡಿ. ಓಕೆ, ಡೇಟ್ ಒಂದು ಸ್ಲಾಟ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ಆ ಡೇಟ್ ಅನುಗುಣವಾಗಿ ನೀವು ಅಲ್ಲಿ ವಿಸಿಟ್ ಮಾಡಬೇಕು. ಪಿ ಎಚ್ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ತಪಾಸಣೆ ನಡೆಸಲಾಗುತ್ತೆ. ಅದು ಕೆ ಸಿ ಟಿ ಆಗಿರ್ಬೋದು, ನೀಟ್ ವಿದ್ಯಾರ್ಥಿ ಆಗಿರ್ಬೋದು. ಸ್ಲಾಟ್ ಬುಕ್ ಮಾಡಿ ನೀವು ಕೆಇಗೆ ವಿಸಿಟ್ ಮಾಡಿ ವೆರಿಫಿಕೇಷನ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ವೈದ್ಯಕೀಯ ತಪಾಸಣೆ ನಡೆಸಲಾಗುತ್ತೆ. ಆಮೇಲೆ ನೀಟ್ ವಿದ್ಯಾರ್ಥಿಗಳ ಬಗ್ಗೆ ಹೇಳಬೇಕು ಅಂದರೆ ವೇಟ್ ಮಾಡಿ. ನಿಮಗೆ ಈಗ ನಂತರ ನಿಮಗೆ ಕೀ ಆನ್ಸರ್ ಅಫಿಷಿಯಲಿ ಬಿಡ್ತಾರೆ, ಚಾಲೆಂಜಿಂಗ್ ಇರುತ್ತೆ. ಅದಕ್ಕೊಂದು four to five days usually ಬಿಡ್ತಾರೆ. ಸೊ ನಂತರ ಏನಪ್ಪ ಅಂದರೆ ಫೈನಲ್ ಕೀ ಆನ್ಸರ್ ಬಿಟ್ಟು ಫೈನಲಿ ನಿಮಗೆ ರಿಸಲ್ಟ್ ಬಿಡುವಂಥದ್ದು. ಯೂಸಲಿ ರಿಸಲ್ಟ್ ಬಿಟ್ಟ ದಿನವೇ ಯೂಸಲಿ ಫೈನಲ್ ಕೀ ಆನ್ಸರ್ ಕೆಲವೊಂದು ಸಲ ಬಿಡ್ತಾರೆ. ಒಟ್ಟಾಗಿ ನೀಟ್ ವಿದ್ಯಾರ್ಥಿಗಳು ಪ್ರೆಸೆಂಟ್ಲಿ ನೀವು ಅಫಿಷಿಯಲ್ ಕೀ ಆನ್ಸರ್ಗಾಗಿ ವೇಟ್ ಮಾಡಬೇಕಾಗತ್ತೆ. ನಿಮ್ಮ ಒಂದು ಫಲಿತಾಂಶ ಬಂದ ನಂತರ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ ಕರ್ನಾಟಕ ಸಿ ಟಿ ಆಗಿರ್ಬೋದು, ನೀ ಅಂದರೆ ರಿಸಲ್ಟ್ ಬಂದ ನಂತರ ನೀಟ್ ವಿದ್ಯಾರ್ಥಿಗಳ ಬಗ್ಗೆ ಹೇಳಬೇಕಂದ್ರೆ ನಿಮಗೆ ಮಾರ್ಕ್ಸ್ ಎಂಟ್ರಿ ಮಾಡಬೇಕಾಗತ್ತೆ. ಓಕೆ, ಒಟ್ಟಾಗಿ ಕೆ ಸಿ ಟಿ ಮತ್ತು ನೀಟ್ ವಿದ್ಯಾರ್ಥಿಗಳು, ಒಟ್ಟಾಗಿ ನೀಟ್ ವಿದ್ಯಾರ್ಥಿಗಳು ಮಾರ್ಕ್ಸ್ ಎಂಟ್ರಿ ಮಾಡಿದ ನಂತರವೇನಪ್ಪ ಅಂತಂದರೆ ಕೆ ಸಿ ಟಿ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಸ್ಲಿಪ್ ಆಗಿರ್ಬೋದು, ಸಪ್ರೇಟ್ ಬಿಡ್ಬೋದು ಅಥವಾ ಅದೇ ದಿನ ಬಿಡ್ಬೋದು. ನೀಟ್ ವಿದ್ಯಾರ್ಥಿಗಳಿಗೂ ಸಹ ವೆರಿಫಿಕೇಷನ್ ಸ್ಲಿಪ್ ಬೇಕಾಗುತ್ತೆ. ಅಂದರೆ ಮಾರ್ಕ್ಸ್ ಎಂಟ್ರಿ ಆದ ನಂತರ ನೀಟ್ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಸ್ಲಿಪ್ ಬರುತ್ತೆ, ಕೆ ಸಿ ಟಿ ವಿದ್ಯಾರ್ಥಿಗಳಿಗೆ C E T verification slip ಬರುತ್ತೆ ಆನ್ಲೈನ್. ಅದು ಭಾಳ ಮುಖ್ಯವಾಗಿರುವಂಥದ್ದು. ಯಾಕಂದರೆ ಅಲ್ಲಿ ನೀವು ಡೀಟೇಲ್ಸ್ ಕೊಟ್ಟಿರ್ತಾರೆ, ನಿಮ್ಮ ಹೆಸರು, ಫಾದರ್ ನೇಮ್, ಮದರ್ ನೇಮ್, ನಿಮ್ಮ ರ್ಯಾಂಕಿಂಗ್, ಯಾವೆಲ್ಲ ಒಂದು ಕೆ ಸಿ ಟಿಲಿ ಬರುವಂಥ ಕೋರ್ಸಸ್ಗಳ ರ್ಯಾಂಕಿಂಗ್ ಏನು, ಮತ್ತು ನೀಟ್ ಆಗಿದ್ದರೆ ನೀಟ್ ರ್ಯಾಂಕಿಂಗ್ ಏನಾಗಿದೆ ಕೊಡ್ತಾರೆ. ಅದ್ರ ಜೊತೆಗೆ ಒಂದು ಸೀಕ್ರೆಟ್ ಕೀ ಇರುತ್ತೆ. ಅದನ್ನೇನಪ್ಪ ಅಂದ್ರೆ ಅದ್ರ ಮುಖಾಂತರ ನೀವು ಈ ಒಂದು ಆಪ್ಷನ್ ಎಂಟ್ರಿಯಲ್ಲಿ ನೀವು ಭಾಗವಹಿಸಬಹುದು. ಆ ಒಂದು ಬಹಳ ಮುಖ್ಯವಾಗಿರುವಂಥದ್ದು ಎ ಟಿ ಎಮ್ ಪಾಸ್ವರ್ಡ್ ಇದ್ದಂಗೆ ಅದನ್ನು ಯಾರ ಜೊತೆನೂ ಶೇರ್ ಮಾಡಬಾರ್ದು. ಓಕೆ, ಸೊ ಮುಂಬರುವ ದಿನಗಳಲ್ಲಿ ಆನ್ಲೈನ್ ನಿಮಗೆ ವೆರಿಫಿಕೇಷನ್ ಸ್ಲಿಪ್ ಬಿಡ್ತಾರೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಅದು ನೆಕ್ಸ್ಟ್ ಸ್ಟೆಪ್ ಇದೇನು ಬಂದಾಗಲೂ ಸಹ ನಿಮಗೆ ತಿಳಿಸಿರ್ತೇನೆ. ಮತ್ತು ಭಾಳ ಜನ ಸರ್ ಸಿ ಟಿ ರಿಸಲ್ಟ್ ಬಂತು ಈಗ ಕೌನ್ಸಿಲಿಂಗ್ ಯಾವಾಗ ಅಂತ ಸ್ಟೇ ಕೇಳ್ತಾ ಇದ್ದೀರಾ. ಸೊ ನೋಡಿ, NEET result ಬರಬೇಕು, ಆಮೇಲೆ ಎನ್ ಎಮ್ ಸಿಯಿಂದ ಎಮ್ ಸಿ ಸಿ ಮತ್ತು ಸ್ಟೇಟ್ ರೌಂಡ್ಗಾಗಿ ಏನಪ್ಪ ಅಂದರೆ ಕೌನ್ಸಿಲಿಂಗ್ ಪ್ರ ಈ ಒಂದು ಸ್ಕೆಡ್ಯೂಲ್ ಬರ್ತದೆ. ಮೊದಲು M C C round one ಮುಗಿಬೇಕು, ನಂತರ ನಮ್ಮಲ್ಲಿ ಸ್ಟೇಟ್ ರೌಂಡ್ ಒನ್ ನಡೆದಾಗ ಕರ್ನಾಟಕ ಸಿಟಿಲೇ ಬರುವಂಥ ಎಲ್ಲ courses, engineering, B N Y S, veterinary, pharmacy, pharma science ಮತ್ತು ಪ್ಲಸ್ ಈ ಒಂದು M B B S, dental, AYUSH ಎಲ್ಲ ಕೋರ್ಸಸ್ಗಳಿಗೆ ಇನ್ಕ್ಲೂಡಿಂಗ್ ನರ್ಸಿಂಗ್ ಎಲ್ಲ ಕೋರ್ಸಸ್ಗಳಿಗೆ ಅಟ್ the same time ಏನಪ್ಪ ಅಂದರೆ ಕೌನ್ಸಿಲಿಂಗ್ ನಡೀತೆ. ಇದು ಸಂಬಂಧಪಟ್ಟಾಗ ಡೀಟೇಲ್ ವಿಡಿಯೋ ಮಾಡ್ತೀನಿ, ಯಾವ ರೀತಿ ಪ್ರಯಾರಿಟಿನ ಹಾಕಬೇಕನ್ನೋದನ್ನ ಮುಂಬರುವ ದಿನಗಳು ಹೇಳ್ತೀನಿ. ಭಾಳಷ್ಟು ನಿಮಗೆ ಅಪ್ ಟು ನಿಮಗೆ ಅಡ್ಮಿಷನ್ ಆಗೋವರೆಗೂ ನಾನು ಏನಪ್ಪ ಅಂದರೆ ಆ ಡೀಟೇಲ್ಸ್ ಕೊಡಲು ಪ್ರಯತ್ನ ಮಾಡ್ತೀನಿ. ಒಂದು ವೇಳೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಪರ್ಸನಲ್ ಕೌನ್ಸಿಲಿಂಗ್ ಗೈಡೆನ್ಸ್ ಬೇಕಾಗಿತ್ತು, ಕೆಲವು ಸೀಟ್ಗಳು ಮಾತ್ರ ಉಳಿದವೆ. ಓಕೆ, ಯಾರಿಗೆ ಇಂಟ್ರೆಸ್ಟ್ ಇದ್ದರೆ ವಾಟ್ಸಪ್ ಮಾಡಿ. ಕೊನೆಯವರೆಗೂ ಡೆಫಿನೆಟ್ಲಿ ನಿಮಗೆ ಯೂಸ್ಫುಲ್ ಆಗುವಂಥ ಇನ್ಫಾರ್ಮೇಷನ್ ಸಿಗುತ್ತೆ, ಒಳ್ಳೆ ಗೈಡೆನ್ಸ್ ಸಿಗುತ್ತೆ, ಒಳ್ಳೆ ಕಾಲೇಜ್ ಸಿಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಓಕೆ, ಸೊ ಎನಿವೆ ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ, ಅಪ್ಡೇಟ್ ನೀಡ್ತಾ ಇರ್ತೇನೆ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ, ಸಿ ಇ ಟಿ ಕೌನ್ಸಿಲಿಂಗ್ ಈಗ ನಡೆಯೋದಿಲ್ಲ. ನೀಟ್ ರೌಂಡ್ ಒನ್ ಜೊತೆಗೆ ಸಿ ಇ ಟಿ ರೌಂಡ್ ಒನ್ ನಡೀತೆ. ಅಂದರೆ ಮೊದಲು ಎಮ್ ಸಿ ಸಿ ಮುಗಿಬೇಕು, ರೌಂಡ್ ಒನ್ ಮುಗಿಬೇಕು, ನಂತರ ನಮ್ಮ ಹತ್ರ ಏನಿಲ್ಲ ಅಂದರೂ ಮಿನಿಮಮ್ ಥರ್ಟಿ ಡೇಸ್ ಆದರೂ ಬೇಕಾಗುತ್ತೆ. ಓಕೆ ಫೈನ್, ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ, ಅಪ್ಡೇಟ್ ನೀಡ್ತಾ ಇರ್ತೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye.